ಅಂತಾರಾಷ್ಟ್ರೀಯ ಮಾದಕ ವಸ್ತು ವ್ಯಸನ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ದಿನ. ಶಿವಮೊಗ್ಗ ನಗರದ ಅಶೋಕ ವೃತ್ತದಲ್ಲಿ ಜೂನ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ರ ಗುರುವಾರ ಬೆಳಗ್ಗೆ, ಕರ್ನಾಟಕ ಸರ್ಕಾರ, ರಾಜ್ಯ ಪೊಲೀಸ್, ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವತಿಯಿಂದ ವಿವಿಧ ಶಾಲಾ ಕಾಲೇಜುಗಳ ಸಹಕಾರದೊಂದಿಗೆ ಅಂತಾರಾಷ್ಟ್ರೀಯ ಮಾದಕ ವಸ್ತು ವ್ಯಸನ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ದಿನದ ಅಂಗವಾಗಿ ಬೀದಿ ನಾಟಕ ಪ್ರದರ್ಶನದ ಮೂಲಕ ಅರಿವು ಮೂಡಿಸಲಾಯಿತು. ಅಶೋಕ ವೃತ್ತದಿಂದ ಬಿ.ಹೆಚ್. ರಸ್ತೆಯ ಮೂಲಕ ಸುವರ್ಣ ಸಾಂಸ್ಕೃತಿಕ ಭವನದವರೆಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಗೃಹರಕ್ಷಕ ದಳದ ಸದಸ್ಯರು, ಔಷಧಿ ವ್ಯಾಪಾರಿ ಸಂಘದ ಸದಸ್ಯರು, ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಜಾಗೃತಿ ಜಾಥಾ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಹೆಚ್ಚುವರಿ ರಕ್ಷಣಾಧಿಕಾರಿಗಳಾದ ಅನಿಲ್ ಭೂಮರೆಡ್ಡಿ, ಕಾರ್ಯಪ್ಪ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿ ನ್ಯಾ ಸಂತೋಷ್ ಎಂ.ಎಸ್, ಡಿವೈಎಸ್ಪಿ ಸಂಜೀವ್ ಕುಮಾರ್, ಅಂಜನಪ್ಪ, ಕೃಷ್ಣಮೂರ್ತಿ ಹಾಗೂ ಪೊಲೀಸ್ ಅಧಿಕಾರಿಗಳು, ಗೃಹರಕ್ಷಕ ದಳದ ಸದಸ್ಯರು, ಔಷಧಿ ವ್ಯಾಪಾರಿ ಸಂಘದ ಸದಸ್ಯರು ಬೀದಿ ನಾಟಕದ ಮೂಲಕ ಜಾಗೃತಿ ಮೂಡಿಸಿದ ಕಲಾ ತಂಡದ ಮೈಕಲ್ ಕೆನಿತ್, ಸುಮಾ ಕೆನಿತ್, ಗಂಗಾಧರ್, ಗಂಗಮ್ಮ, ನಿರಂಜನ್, ಆಕಾಶ್ ಮತ್ತಿತರರು ಇದ್ದರು.
ಅಥವಾ ಯಾವುದೇ ಮಾದಕ ಕೊಳ್ಳಬೇಡಿ. ನಿಮ್ಮ ಸ್ನೇಹಿತರು ಅಥವಾ ಬಂಧು ಮಿತ್ರರು ಮಾದಕಗೊಳಿಸಲು ಪೊಲೀಸರೊಂದಿಗೆ ಸಹಕರಿಸಿ. ಸ್ವಾಸ್ಥ್ಯ ಸಮಾಜದ ನಿರ್ಮಾಣ.
ತುಂಬ ತಿಂಗಳಿಂದ ಮನೆಗೆ ಬಂದಿಲ್ಲ, ತುಂಬಾ ದಿವಸ ಆಯ್ತು ನೀವು. ನಮ್ಮ ಹುಡುಗರಿಗೆ ನೋಡಿದ್ರೆ ಬಂದಿಲ್ಲ ಈ ತರ ಅವಕಾಶ ಬಂದಿಲ್ಲ. ನೋಡಿ,
ನೀವು ನೋಡಿದ್ರೆ ನಮ್ಮ ಹುಡುಗ ನೀವು ನೋಡಿದ್ದೀರಾ? ಒಂದು ತಿಂಗಳಿಂದ ಮನೆಗೆ ನಮ್ಮ ಹುಡುಗನಿಗೆ ಆಕಾಶ ನೀವು ನೋಡಿದ್ದೀರಾ? ಒಂದು ತಿಂಗಳಿಂದ ಮನೆಗೆ ಬಂದಿಲ್ಲ ಅವನು. ವಿದ್ಯಾಭ್ಯಾಸಕ್ಕಂತ ಕಳಿಸಿ ಇನ್ನೂ ಬಂದಿಲ್ಲ ಮನೆಗೆ. ನಮ್ಮ ಮನೆ ತುಂಬ ಅಳ್ತಾ ಇದ್ದಾರೆ, ಊಟನೇ ಮಾಡಿಲ್ಲ.
ನನ್ನ ಮಗನಿಗೆ ಏನಾದ್ರು ನೋಡಿದ್ರಾ? ತುಂಬಾ ದಿನ ಆಯ್ತು ಮನೆಗೆ ಬರ್ಲಾರ್ದೆ.
ಲೋ, ಟೋಕನ್ ಸರಿ ಕೊಟ್ಟಿದ್ರೆ ಪ್ಯಾಕೆಟ್ ಕ್ಲೀನ್ ಆಗಿ ಕೊಡ್ತಿದ್ನ.
ಓ ಮಚ, ಕಾಲೇಜ್ ಬಂಕ್ ಹೊಡ್ದು ಅವ್ನ್ ಕೊಡೋ ಪ್ಯಾಕೆಟ್ ಕಾಯದೇ ಆಯ್ತು ಕಣೋ. ಥು.
ಸರ್.
ಓಕೆ, ಹೇಳಿ.
ಸರ್, ಒಂದು ತಿಂಗಳಿಂದ ಮನೆಗೆ ಬಂದಿಲ್ಲ. ಫೋನ್ ಮಾಡಿದ್ರು ಫೋನ್ಗೂ ಸಿಗ್ತಾ ಇಲ್ಲ ಅವನು. ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಿಲ್ಲ ಸರ್. ಏನಂತ ವಿಷಯನೇ ಗೊತ್ತಾಗ್ತಿಲ್ಲ ನಮಗೆ. ಮನೆಗೆ ಬಂದು ಏನು ಹೇಳ್ತಾ ಇಲ್ಲ ಅವನು. ತುಂಬಾ ಹುಡುಕ್ತಾ ಇದ್ದು ಸಿಗ್ತಾ ಇಲ್ಲ. ಅದಕ್ಕೆ ನಾನು ಶಾಲೆ ಹತ್ರ ಬಂದೆ.
ಓಕೆ, ನೋಡಿ, ನಿಮ್ಮ ಹೀಗಿರ್ಬೇಕಾದ್ರೆ ಅವನಿಂದ ಈ ಕ್ಲಾಸು, ಕಾಲೇಜು ಎಲ್ಲ ಹೆಸರಾಗ್ತದೆ. ಈಗ ನೋಡಿ, ಅಲ್ಲೆಲ್ಲ ಫೋನಲ್ಲಿ ಬಿದ್ದಿರ್ತಾನೆ. ತುಂಬಾ ದಾರಿ ಹೋಗ್ತಾನೆ. ಗಾಂಧಿ ಕಷ್ಟ ಅರ್ಥ ಆಗತ್ತಮ್ಮ, ನಿಮ್ ಕಷ್ಟ ಅರ್ಥ ಆಗುತ್ತೆ. ಬಟ್ ನಾವೇನ್
ತೆಗೆ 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 ತೆಗೆ. ಬಿಡು. ಬಿಡ್ರಿ. ಓ.
ಸಮಾಜನೇ ಹಾಳು ಮಾಡ್ತಾ ಇದ್ರೆ ಇದು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಸಮಾಜ ಅಂತ ತಿದ್ದು ತೀರೋ ಅಂತ ಕೆಲವರೇ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಆದ್ರೆ.
ಅಯ್ಯೋ ಅಯ್ಯೋ ಮೋಹನ, ಏನೋ ಇದು? ನೀನೇನೋ ನನ್ನ ತಮ್ಮ, ಯಾಕೋ ಈ ತರ ಮಾಡ್ತಿದ್ಯಾ? ಏನೋ ಆಗಿದೆ ನಿನಗೆ? ಏನೋ ಬಂದಿದೆ ನಿನಗೆ? ಮನೇಲಿ ಸುಳ್ಳು ಹೇಳ್ಬಿಟ್ಟು ಬಂದೇನೋ? ಕೆಲ್ಸಕ್ಕೆ ಹೋಗ್ತೀನಿ ಅಂತ ಬಂದೇನೋ? ಇವ್ರ ಜೊತೆ ಎಲ್ಲ ಸೇರ್ಕೊಂಡು ಇದನ್ನೇನೋ ಮಾಡೋದು ನೀನು? ಏಯ್, ಓದಿದ್ದೀರಾ, ನಿಮ್ಗೆಲ್ಲ ಸ್ವಲ್ಪನೂ ಬುದ್ಧಿ ಇಲ್ವಾ? ನಿಮ್ ಜೊತೆ ಸೇರ್ಕೊಂಡ್ರೆ ನನ್ ತಮ್ಮ ಓದೇ ಇರೋ ತಮ್ಮ ಬುದ್ಧಿವಂತ ಆಗ್ತಾನೆ ಅಂತ ಕಳ್ಸಿದ್ನಲ್ಲೋ. ಇದೇನ್ರ ನೀವೆಲ್ಲ ಮಾಡೋದು? ನಿನಗೇನೋ ಬಂದಿದೆ, ಬುದ್ಧಿ ಇಲ್ಲೇನೋ ನಿನಗೆ? ಮನೇಲಿ ಕ್ಯಾನ್ಸರ್ ಆಗಿರೋ ಅಮ್ಮ ಇದಾರೆ ಕಣೋ. ಸಾಲ ಮಾಡಿ ದುಡ್ಡು ಕೊಟ್ರೆ ಮೆಡಿಸಿನ್ ತರ್ಬೇಕು ಅಂತಂದು ನೀನ್ ಇದೇ ತರ ಏನೋ ಮಾಡೋದು? ನಿನ್ಗೇನೋ ಬಂದಿದೆ? ನಿಮ್ಗೆಲ್ಲ ಏನ್ರ ಬಂದಿದೆ? ನಿಮ್ಗೆಲ್ಲ ತಂದೆ ತಾಯಿ ಇಲ್ಲೇನ್ರೋ? ನಿಮ್ಗೇನಾಗಿದೆ? ತಂದೆ ತಾಯಿ ದುಡ್ಡೆಲ್ಲ ತಗೊಂಬಂದು ಹಿಂಗ ಹಾಳ್ ಮಾಡೋದು? ಇದೇನೋ ಮಾಡ್ತಾ ಇರೋದು? ಏಯ್, ನಿನಗ್ ಬುದ್ಧಿ ಇಲ್ಲೇನೋ? ನಡಿಯೋ ನಡಿಯೋ, ಹೋಗೋಣ ಮನೆಗೆ ಮೊದ್ಲು.
ಆ? ಲೋ ಆಕಾಶ್, ನಿಮ್ಮ ಅಪ್ಪ ಅಮ್ಮ ಅಲ್ಲಿ ಹುಡ್ಕೊಂಡ್ ನಿನ್ನ. ಹಾ, ಇಲ್ಲಿ ನೋಡಿದ್ರೆ ನೀವು ಗಾಡಿ ಗೋಲಿ ಬಿದ್ದಿದೀಯಾ. ಅಪ್ಪ ಅಮ್ಮ ನಿನ್ನೆ ಬೆಳಗ್ಗೆ ನಿನ್ನೆ ಬಂದ್ಬಿಟ್ಟು ಅಳ್ತಾ ಇದಾರೆ. ಏನಾಗಿದೆ? ನೀವೆಲ್ಲ ಯುವಕರು, ನೀವೆಲ್ಲ ದೇಶಕ್ಕೆ ಪೂರಕ ಆಗಬೇಕು, ಮಾರಕ ಆಗ್ಬಾರ್ದು. ಗಾಂಜಾ ಎಷ್ಟು ಕೆಟ್ಟದ್ದು ಗೊತ್ತಾ ನಿಮಗೆ? ಹ್ಮ್ ಫಸ್ಟ್ ಸಹವಾಸ ಚೆನ್ನಾಗಿಟ್ಕೊಳ್ರಿ, ಫ್ರೆಂಡ್ಶಿಪ್ ಒಳ್ಳೇದು ಮಾಡ್ರಿ, ದೇಶಕ್ಕೆ ಒಳ್ಳೆ ನಾಗರಿಕರಾಗ್ರಿ, ಸಮಾಜಕ್ಕೆ ಒಳ್ಳೆ ಮಾದರಿಯಾಗಿ.
ಯಾವ ಅಪ್ಪನೂ ಇಲ್ಲ, ಯಾರೂ ಇಲ್ಲ ಸಾರ್. ಲೈಫ್ ಇರೋದೇ ಎಂಜಾಯ್ ಮಾಡೋಕ್ಕೆ. ನೋಡಿ ಸಾರ್, ನೀವು ಸೇರಿ ನೋಡಿ.
ಏಯ್, ನಾಚಿಕೆ ಆಗಲ್ಲ ನಿಂಗೆ? ಹಾ, ಈ ತರ ಹೇಳಕ್ಕೆ? ಅಲ್ಲಿ ಅಪ್ಪ ಅಮ್ಮ ನೋಡು ಎಷ್ಟು ಕಷ್ಟಪಡ್ತೀರ ಅಲ್ಲಿ. ಓದಿ ಓದಿ ಒ- ಒಳ್ಳೇನಾಗಂತಂದ್ರೆ ಇಲ್ಲಿ ಹುಡುಗನ ಸೇರ್ಕೊಂಡು ಹಾಡ್ತಾ ಇದೆ ನೀನು.
ನೀವು ಒಂದ್ಸಲಿ ಸೇರಿ ನೋಡಿ ಸರ್, ಮಜಾನೇ ನಿಮ್ಮ ಕಾಲ್ ಕೆಳಗೆ.
ಇದು ಪರಿಣಾಮ ಸರಿ ಇರಲ್ಲ ನೋಡಿ, ಇದು ಪರಿಣಾಮ ಸರಿ ಇರಲ್ಲ. ಈಗಲೇ ಎಚ್ಚೆತ್ಕೊಂಡು ದಾರಿ ಬನ್ನಿ.
ಸರ್, ಏನಾಗಿದೆ ನೋಡಿ ಸರ್, ನನ್ನ ತಮ್ಮನಿಗೆ ನಶೆಯಲ್ಲೇ ಇರ್ತಾನೆ, ಯಾವಾಗ್ಲೂ ತೇಲಾಡ್ತಾನೆ ಇರ್ತಾನೆ ಸರ್. ದಯವಿಟ್ಟು ಕಾಪಾಡಿ ಸರ್, ದಯವಿಟ್ಟು ಕಾಪಾಡಿ ಸರ್. ಇವ್ ನನ್ನ ತಮ್ಮ ಸರ್, ಇವನು ಇವ್ ನಮ್ಮಪ್ಪ ಇಲ್ಲ ಸರ್.
ಏನಾಗಿದೆಮ್ಮ ನಿನಗೆ? ಹೆಣ್ ಕೊಡಲ್ಲ ಮುಂದೊಂದಿನ. ಆ ಅಕಸ್ಮಾತ್ ಮದುವೆ ಆದ್ರೂನು ಹೆಂಡತಿ ನೆಟ್ಟಿಗಿರಲ್ಲ, ಓಡೋಗ್ಬಿಡ್ತಾಳೆ ನೀ ಗಾಂಜಾ ತೇಲಾಡ್ಕೊಂಡಿದ್ರೆ. ಅಕಸ್ಮಾತ್ ಮಕ್ಳು ಹುಟ್ಟಿದ್ರು ನಿನ್ ತರನೇ ನಶೆ ತೇಲಾಡ್ತಾವ ಅವೆಲ್ಲ. ಬೇಕಾನಪ್ಪ ಇವೆಲ್ಲ? ಏ, ಇವನಿಗೆ ರಿಯಾಬ್ ಸೆಂಟರ್ ಸೇರ್ಸಮ್ಮ ಇವನಿಗೆ. ಅಲ್ಲೂ ನೆಟ್ಟಿಗೆ
ಸರ್ ಆಯ್ತು ಸರ್, ಏನೋ ಮಾಡೋಣ, ನನ್ನ ತಮ್ಮನ್ನ ಚೆನ್ನಾಗಿ ನೋಡ್ ನೋಡ್ ಆಗ್ಬೇಕು ಸರ್ ಅಷ್ಟೇ, ಇನ್ನೇನು ಇಲ್ಲ ಸರ್.
ಕರ್ಕೊಂಡೋಗಿ ಕರ್ಕೊಂಡೋಗ್ರಿ ಕರ್ಕೊಂಡೋಗಿ ಇವನಿಗೆಲ್ಲ ಚಿಕಿತ್ಸೆ ಕೊಡಕ್ಕಾಗಲ್ಲ.
ಸರ್ ಏನ್ ಸರ್ ಇದರಿಂದ ಏನ್ ಪರಿಣಾಮ ಆಗುತ್ತೆ ಸರ್ ಮುಂದೊಂದ್ ದಿನ ಹೇಳಿ ಸರ್, ದಯವಿಟ್ಟು ಹೇಳಿ ಸರ್.
ಪರಿಣಾಮ ದುಷ್ಪರಿಣಾಮ ಆಗುತ್ತಮ್ಮ. ನೀವ್ ನೋಡ್ಕೋಬೇಕಮ್ಮ, ಅಪ್ಪ ಬಂದ್ರೆ ಅಕ್ಕ ತಂಗಿ ನೋಡ್ಕೋಬೇಕಿತ್ತು ಅವ್ರನ್ನೆಲ್ಲ ಕರೆಕ್ಟಾಗಿ.
ಸರ್
ಅವ್ರನ್ನ ವಾಚ್ ಮಾಡ್ಬೇಕು, ಅವ್ನ ಜೇಬ್ ತಡ್ಕೊಳ್ಬೇಕು ಮೊದ್ಲು. ಮನೇಲಿ ಏನಿದೆಯೋ ಇಲ್ವೋ ಅದನ್ನೆಲ್ಲ ನೋಡ್ಕೋಬೇಕು.
ಸರ್ ಅದೇನು ಅಂತ ನಮ್ಗೆ ಏನ್ ಗೊತ್ತಾಗುತ್ತೆ ಸರ್?
ಅದನ್ನ ಬಿಟ್ಬಿಟ್ಟು ಹಿಂಗ್ ಮಾಡಿ ಹಿಂಗ್ ಬಂದ್ರೆ ಯಾವ ಡಾಕ್ಟರ್ ಕಾಪಾಡ್ತಾರೆ?
ಮನೇಲಿರೋ ಹೆಣ್ಣು.
ಏನಾದ್ರು ನಮ್ಮ ಮಗನ್ ನೋಡಿದ್ರೆ ನಮ್ಮ
ಗಾಂಜಾ ಮಾರಾಟ ಮತ್ತು ಸೇವನೆ ಮಾಡಿದ್ದಕ್ಕಾಗಿ ಮೋಹನ್, ಆಕಾಶ್ ಮತ್ತು ಮೋಹನ್ ಗೆಳೆಯರನ್ನು ನ್ಯಾಯಾಲಯ ಕಠಿಣ ಶಿಕ್ಷೆಗೆ ಗುರಿಪಡಿಸಲಾಗಿದೆ.
.